ನಮಸ್ತೆ, Mtvnews Kannada ವಾಹಿನಿಗೆ ಸ್ವಾಗತ. ಕೇಂದ್ರ ಸಚಿವ ಸೋಮಣ್ಣ, ಉಸ್ತುವಾರಿ ಸಚಿವ ಪರಮೇಶ್ವರ್ ಅವರ ಮಧ್ಯೆ ಅಧಿಕಾರಿಗಳ ಪಾಡೇನು ಎಂಬ ಯಕ್ಷ ಪ್ರಶ್ನೆ ಜಿಲ್ಲೆಯ ಸಾರ್ವಜನಿಕರಲ್ಲಿ ಮೂಡಿದೆ. ಕೇಂದ್ರ ಮಂತ್ರಿ ವಿ ಸೋಮಣ್ಣ ಹಾಗೂ ರಾಜ್ಯ ಗೃಹ ಮಂತ್ರಿ ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಏಕಕಾಲದಲ್ಲಿ ಒಂದೇ ದಿವಸ ತುಮಕೂರು ಜಿಲ್ಲೆಗೆ ಭೇಟಿ ನೀಡಿದರೆ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಮತ್ತು ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಯಾರ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕೆಂಬುದೇ ಗೊಂದಲವಾಗಿ ಕೇಂದ್ರ ಸಚಿವ ವಿ ಸೋಮಣ್ಣ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮಧ್ಯೆ ಅಧಿಕಾರಿಗಳ ಪಾಡೇನಾಗಬೇಕು ಎಂಬ ಯಕ್ಷ ಪ್ರಶ್ನೆ ತುಮಕೂರಲ್ಲಿ ಕಾಡಿದೆ. ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಇಬ್ಬರು ಕೇಂದ್ರ ಸಚಿವರ ಕೆಂಗಣ್ಣಿಗೆ ಗುರಿಯಾಗಿರುವ ಪ್ರಸಂಗ ತುಮಕೂರಲ್ಲಿ ಜರುಗಿದೆ. ತುಮಕೂರು ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಹಾಗೂ ಕೊರಟಗೆರೆ ಕ್ಷೇತ್ರದ ಶಾಸಕರು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಶುಕ್ರವಾರ ತಮ್ಮ ಕ್ಷೇತ್ರವಾದ ಕೊರಟಗೆರೆ ತಾಲೂಕಿನಲ್ಲಿ ಹಲವು ಕಾರ್ಯಕ್ರಮಗಳನ್ನು ಇಟ್ಟುಕೊಂಡಿದ್ರು. ಸಹಜವಾಗಿ ಉಸ್ತುವಾರಿ ಮಂತ್ರಿಗಳೊಂದಿಗೆ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಮತ್ತು ಜಿಲ್ಲೆಯ ಹಿರಿಯ ಅಧಿಕಾರಿಗಳು ಬರ್ತಾರೆ. ಹೀಗಾಗಿ ಕೊರಟಗೆರೆ ಕ್ಷೇತ್ರದ ಕಾರ್ಯದಲ್ಲಿ ಜಿಲ್ಲಾಧಿಕಾರಿ ಶೋಭಾ ಕಲ್ಯಾಣ್ ಮತ್ತು ಜಿಲ್ಲಾ ಪಂಚಾಯತ್ ಸಿಇಒ ಪ್ರಭು ಅವರು ಸಚಿವರೊಂದಿಗೆ ಹಲವು ಕಾರ್ಯದಲ್ಲಿ ಪಾಲ್ಗೊಂಡಿದ್ದಾರೆ. ಇದೇ ಶುಕ್ರವಾರದಂದು ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದರು ಹಾಗೂ ಕೇಂದ್ರ ಸಚಿವರು ಆದ ವಿ ಸೋಮಣ್ಣ ಅವರು ತುಮಕೂರು ಜಿಲ್ಲೆಗೆ ಭೇಟಿ ನೀಡಿ ಮಧುಗಿರಿ ತಾಲೂಕಿನಲ್ಲಿ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಕಲುಷಿತ ನೀರು ಕುಡಿದು ಅಸ್ವಸ್ಥಗೊಂಡು ಚಿಕಿತ್ಸೆಗೆ ತುಮಕೂರು ಜಿಲ್ಲಾ ಆಸ್ಪತ್ರೆಯಲ್ಲಿ ದಾಖಲಾಗಿರುವ ರೋಗಿಗಳ ಯೋಗಕ್ಷೇಮ ವಿಚಾರಿಸಲು ಆಸ್ಪತ್ರೆಗೆ ಭೇಟಿ ನೀಡಿದ ಕೇಂದ್ರ ಸಚಿವ ವಿ ಸೋಮಣ್ಣ ಅವರೊಂದಿಗೆ ಜಿಲ್ಲೆಯ ಯಾವೊಂದು ಅಧಿಕಾರಿಗಳು ಇಲ್ಲದಿರುವುದು ಸಚಿವರಿಗೆ ಕೋಪ ಬಂದಿದೆ. ಹೀಗಾಗಿ ವಿ ಸೋಮಣ್ಣ ಅವರು ಜಿಲ್ಲಾಧಿಕಾರಿ ಶೋಭಾ ಕಲ್ಯಾಣ್ ಮತ್ತು ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಭು ಅವರಿಗೆ ಫೋನ್ ಮಾಡಿ ಗರಂ ಆಗಿರುವ ಘಟನೆ ತುಮಕೂರಲ್ಲಿ ಜರುಗಿದೆ.
ಅಮ್ಮ ಏನಮ್ಮ ನೀವು ಯಾರು ಗತಿ ಇಲ್ಲಮ್ಮ ಇಲ್ಲಿ. ಏನಮ್ಮ ಅಲ್ಲಿಗೆ ಒಬ್ಬ ಜಿಲ್ಲಾ ಉಸ್ತುವಾರಿ ಇದು ಮಂತ್ರಿ ಇದು ಇಂಥ ಸಜ್ಜಲ್ಲಿ ನಾನು ಫಸ್ಟ್ ಟೈಮ್ ಬಂದಿದ್ದೀನಿ, ನೀವು ಆಸ್ಪತ್ರೆ ಹತ್ರ ಇರ್ತೀನಿ ಅಂದರೆ ನೀವು ಇಲ್ಲ, ನಿಮ್ಮ ಸಿ ಒ ಇಲ್ಲ, ಇಲ್ಲ ಒಬ್ಬ ಡಿಪಾರ್ಟ್ಮೆಂಟ್ನಲ್ಲಿ ಯಾರಿದ್ದಾರೆ ನೀರಾವರಿಯವರು ಒಬ್ರು ಗತಿ ಇಲ್ಲ, ಆರ್ ಡಿ ಪಿ ಆರ್ನವರು ಯಾವನಿಲ್ಲ, ಒಬ್ಬ ಡಿ ಎಚ್ ಒ ಇದ್ದಾರೆ. ಈ ಪಾಪ ಅವ್ರ ಆಸ್ಪತ್ರೆಯವರು ಡಿ you district surgeon ಇಲ್ಲಿದ್ದಾರೆ ಅವರು. ಒಂದು ನಿಮಿಷ ತಾಳಿ, ಇಲ್ಲಿ ಮಧುಗಿರಿಯಲ್ಲಿ ಗಿಡ ನೆಡೋದು ದೊಡ್ಡದ ಸಾಯ್ತಾ ಇರೋರು ನೀವು ತಾವೇನು ಹೇಳಿದ್ರಿ, ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಸರ್ ಅಂದ್ರೆ ಆಯ್ತಮ್ಮ ಹಂಗೆ ಮಾಡಿ ಎಂದೆ. ತಾವು ಹೇಳಿದ್ರಲ್ಲಮ್ಮ, ಕಾಂಟ್ರವರ್ಸಿ ಮಾಡ್ಕೋಬೇಡಿ ಅಮ್ಮ, ಕಾಂಟ್ರವರ್ಸಿ ಮಾಡ್ಕೋಬೇಡಿ ದಯವಿಟ್ಟು. ನಾನು ಇವರೆಲ್ಲರಿಗಿಂತ ಜಾಸ್ತಿ ಸರ್ವಿಸ್ ಮಾಡಿದ್ದೀನಮ್ಮ ಸರ್, ಕಾಂಟ್ರವರ್ಸಿ ಮಾಡ್ಕೋಬೇಡಿ. ನಮಗೆ ಅಟ್ಲೀಸ್ಟ್ ಇಲ್ಲಿ ಒಬ್ಬ ಬಂದರೆ ಒಬ್ಬ ಗತಿ ಇಲ್ವಲ್ಲ ರಿಸೀವ್ ಮಾಡೋದು, ಏನು ನಲ್ಗೆ ಅರ್ಥ ಅಲ್ಲಿ ಹೇಳಿ ತಾವೇ. ತಾವೇ ನೀವು ಮಂತ್ರಿ ಆಗಿದ್ರೆ ನಾನು ಜಿ ಜಿ ಸಿ ಆಗಿದ್ರೆ ಏನು ಮಾಡ್ತಾ ಇದ್ರಿ ತಾವೇ ಹೇಳಿ ಅಮ್ಮ, ತಾವೇ ಹೇಳಿ. ಆಮೇಲೆ ಆಯ್ತಮ್ಮ, ಆ ಪ್ರಭು ನೆನ್ನೆ ಫೋನ್ ಮಾಡಿದಾಗ ಹೇಳಿದೆ, ಆಯ್ತಪ್ಪ ಅಲ್ಲಿ ಆಸ್ಪತ್ರೆ ಮೇಡಮ್ ಬರ್ತಾರೆ, ನಿಮ್ಮ ಯಾರ್ಯಾರಿದ್ದಾರೆ ಆ ನೀರಾವರಿ ಡ್ರಿಂಕಿಂಗ್ ವಾಟರ್ಗೆ ಸಂಬಂಧಪಟ್ಟವ್ರು ಅಧಿಕಾರಿಗಳು ಕಳಿಸು ಅಂದರೆ ಒಬ್ಬ ಇಲ್ಲಮ್ಮ ಇಲ್ಲಿ.
ನಾನು ಚೆನ್ನೈನಲ್ಲಿ ಬರ್ತೀನಿ ಅಂತ ಹೇಳಿದ್ದಮ್ಮ, ಹೇಳಿದ್ದಮ್ಮ. ನೀವೇ ನನಗೆ ಹೇಳಿದ್ದು, ನೀವು ತಾವು ತಾವು ಹೇಳಿದ್ರಿ ಅಲ್ವಾ ಜಿಲ್ಲಾಧಿಕಾರಿಯಾಗಿ ನಾನು ಆಸ್ಪತ್ರೆ ಬಂದ್ಬಿಡ್ತೀನಿ ಸರ್, ಆಯ್ತಮ್ಮ ಬಾಮ್ಮ ಅಂತ ಅಂದೆ. ನೀವು ಹೋಗೋದಲ್ರಿ, ನನ್ನ ಪ್ರೆಸೆನ್ಸಲ್ಲಿ ಇರಬೇಕೋ ಬೇಡವಾ ತಾಯಿ? ನಾನು ಮಿನಿಸ್ಟರ್ ಅಲ್ವಾ? ಅಲ್ಲ, ನಮ್ದು ಇಲಾಖೆ ನಿಮ್ಗೆ ಸೆಂಟ್ರಲ್ ಗೌರ್ಮೆಂಟ್ ಏನು ನಿಮ್ಮ ಕನೆಕ್ಷನ್ನೇ ಇಲ್ಲ ಅಂತೀರಾ? ಮತ್ತು ಏನರ್ಥ ಅರ್ಥ? ತಾವೇನು ಹೇಳಿದ್ರಿ ನೆನ್ನೆ ನನಗೆ? ನಾನು ಇಲ್ಲಿ ಬರ್ತೀನಿ ಆಸ್ಪತ್ರೆಗೆ, ಆಯ್ತು ಹಾಂ
ಪ್ರೋಗ್ರಾಮ್ ಗಿಡ ನೆಡೋದು ಅದು ಇಂಪಾರ್ಟೆಂಟ್, ಜನ ಸತ್ತಿರೋದು ಇಂಪಾರ್ಟೆಂಟ್ ಕೇಳ ಡಿ ಸಿಗೆ. ಆರು ಜನ ಸತ್ತಿಯಲ್ಲಿ ಹಾಸ್ಪಿಟಲೈಸ್ಡ್ ಅದೇ
ಆಯ್ತು ರೀ, ಆಯ್ತಮ್ಮ. ತಾವು ಹೇಳಿದ್ದೇನು ನಿನ್ನೆ ಬೆಳಿಗ್ಗೆ, ನಿನ್ನೆ ನಿನ್ನೆ ನನಗೆ ಹೇಳಿದ್ದು ನಾನು ಆಸ್ಪತ್ರೆ ಬಂದು ಹೋಗ್ತೀನಿ ಅಂದ್ರಿ.
ಅದೇ ಆಯ್ತಲ್ಲ, ಕಿವಿ ಹೂವ ಇಲ್ಲಲ್ಲ ಡಿ ಸಿ.
ಅಲ್ಲ, ನಿಮ್ಗೆ ಎಷ್ಟು ಭಯ ಇರ್ಬೋದು?
Is important R ಗಿಡ ನೆಡೋದು ಇಂಪಾರ್ಟೆಂಟ್, ಜೀವ ಇಂಪಾರ್ಟೆಂಟ್ ಕೇಳೋನು ಡಿ ಸಿಗೆ ಕೇಳಿ.
ಹಾಂ
ಜೀವ ಇಂಪಾರ್ಟೆಂಟ್, ಗಿಡ ನೆಡೋದು ಇಂಪಾರ್ಟೆಂಟ್ ಕೇಳಿ.
ಮೇಡಮ್ನವರೇ, ಮೇಡಮ್ನವರೇ, ಒಂದು ನನಗೆ ನಿಮ್ಮ ಬಗ್ಗೆ ಗೌರವ ಇದೆ, ಪ್ಲೀಸ್ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಏ ಇರಯ್ಯ, ನೀನ್ ಯಾವನೇ? ಯಾರು ನೀನು?
ನಾವೇನಾದ್ರು ಇದ್ರೆ ಒಂದು ರಿಪೋರ್ಟ್ ಹಾಕಿದ್ರೆ ನಿಮ್ಗೆ ಏನಾಗೋದು ಆಗೋದು ಬಿಡೋದು ಬೇರೆ ಆಯಿತು, ನನಗೆ ಹರ್ಟ್ ಆಯ್ತದಮ್ಮ.
ಇಲ್ಲ ಪ್ಲೀಸ್.
ಮತ್ತು ನೀವು ಯಾಕೆ ಬರಲಿಲ್ಲ ಇಲ್ಲಿಗೆ? ನೀವು ಬರ್ತೀನಿ ಅಂದಿದ್ರಲ್ವ ಇಲ್ಲಿಗೆ? ಹೇಳಿದ್ರೋ ಇಲ್ವೋ ಹೇಳಿ, ಹೇಳಿದ್ರೋ ಇಲ್ವೋ? ನೀವು ಬರಬೇಕಾದ ನಿಮ್ಮ ಡ್ಯೂಟಿನೋ ಇಲ್ವಾ ತಾಯಿ? ಜಿಲ್ಲಾಧಿಕಾರಿ ಅಂದರೆ ಇದು ಸ್ಟೇಟ್ ಗೌರ್ಮೆಂಟ್ ಮಾತ್ರ ಸೀಮಿತನ ತಾವು? ಸೆಂಟ್ರಲ್ ಗೌರ್ಮೆಂಟ್ಗೆ ಏನೇನು ಇಲ್ಲ ಅಂತೀರ ತಾಯಿ?
ಹಂಗಂತ.
ಒಬ್ಬ ಇಲ್ಲ ಇಲ್ಲಿ. ನನಗೆ ನೋಡ್ರಿ ರಿಪೋರ್ಟ್ ಕಳಿಸಿ ಇವತ್ತು ಸಾಯಂಕಾಲದೊಳಗಡೆ. ನನಗೆ ನೀವು ಅದೇನು ಗೊತ್ತಿಲ್ಲ, as deputy commissioner you are this head headed by district. ನನಗೆ ಇವತ್ತು ಸಂಜೆ ಒಳಗಡೆ ನನಗೊಂದು ರಿಪೋರ್ಟ್ ಕಳಿಸಿ ದಯವಿಟ್ಟು, ಅದೇನಾಗಿದೆ ಅಂತ.
ಹೀಗೆ ಕೇಂದ್ರ ಸಚಿವರು ಮತ್ತು ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರ ಮಧ್ಯೆ ಅಧಿಕಾರಿಗಳ ಪಾಡೇನು ಎಂಬ ಯಕ್ಷ ಪ್ರಶ್ನೆ ಜಿಲ್ಲೆಯ ಸಾರ್ವಜನಿಕರಲ್ಲಿ ಮೂಡಿದೆ. ಈಗಲಾದರೂ ಕೇಂದ್ರ ಸಚಿವರು ಹಾಗೂ ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು ಏಕಕಾಲದಲ್ಲಿ ಅಥವಾ ಒಂದೇ ದಿವಸ ತುಮಕೂರು ಜಿಲ್ಲೆಗೆ ಭೇಟಿ ನೀಡುವುದು ಸೂಕ್ತವಲ್ಲ ಎಂಬುದು ಮನವರಿಕೆಯಾಗಬೇಕಾಗಿದೆ.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.